ದೀಪಕ್, ಡಿಮಾಂಡ್ ಏನಿದೆ? ದೀಪಕ್, ಡಿಮಾಂಡ್ ಏನಿದೆ?
ಸರ್, ನಮ್ದೇನಿಲ್ಲ. ನಗರ ಸೇವಕರು ಯಾರು ಮರಾಠಿ ದಾಖಲೆಗಳನ್ನ ಕೇಳ್ತಾ ಇದಾರಲ್ಲ, ಅವ್ರ ಸದಸ್ಯತ್ವ ರದ್ದುಗೊಳಿಸಬೇಕು. ಪ್ರತಿ ಸಲನೂ ಕೂಡ ರವಿ ಸಾಳುಂಕೆಯಿಂದ ಮಹಾನಗರ ಪಾಲಿಕೆ ಸರ್ಕಾರ ರವಿ ಸಾಳುಂಕೆ ಅನ್ನ ಅಮಾನತ್ ಮಾಡಬೇಕು, ಅವ್ರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು.
ರೌಡಿ ಶೀಟರ್ ಒಬ್ಬ ನೇತೃತ್ವ ವಹಿಸಿಕೊಂಡು ಪದೇ ಪದೇ ಗಡಿವಾದ ತಿರುಗ್ತಾ ಇದ್ದಾನೆ, ಅವನ ಬಗ್ಗೆ ಕ್ರಮ ತಗೋತಾ ಇಲ್ಲ.
ಹೌದು, ಯಾವ ಸರ್ಕಾರ ಮತ್ತು ಜಿಲ್ಲಾಡಳಿತ ಯಾವುದೇ ರೀತಿಯಾದಂತ ಕ್ರಮ ತಗೊಳ್ತಾ ಇಲ್ಲ. ಇಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನಗರ ಸೇವಕ ರವಿ ಸಾಳುಂಕೆ ಕನ್ನಡ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸರಿಯಾದ ಪಾಠವನ್ನ ಕಲಿಸಬೇಕಾಗತ್ತೆ.
ಶುಭಂ ಚೌಕ್ಕೆಯನ್ನು
ಯಾಕಂದ್ರೆ ಪದೇ ಪದೇ ಕಾಲ್ ಕೆದ್ರು, ಕೌನ್ಸಿಲ್ ಒಳಗೆ ಗದ್ದಲ ಎಬ್ಬಿಸಿದ್ರು ಕೂಡ ಅವ್ರ ಮೇಲೆ ಯಾವುದೇ ರೀತಿಯಾದಂತ ಕ್ರಮ ಆಗ್ತಾ ಇಲ್ಲ.
ಆಡಳಿತ ಪಕ್ಷ ಬಿಜೆಪಿ ಏನು ಧ್ವನಿನೇ ಎತ್ತಲ್ಲ ದೀಪಕ್.
ಅಲ್ಲ, ಈ ನಗರ ಸೇವಕರ ವಿರುದ್ಧವಾಗಿ ಧ್ವನಿ, ಅಂತವ್ರ ವಿರುದ್ಧವಾಗಿ ಧ್ವನಿ ಎತ್ತಲೇಬೇಕು.
ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ.
ಕನ್ನಡ ವಿರೋಧಿ ನಗರ ಸೇವಕನಿಗೆ.
ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಧಿಕ್ಕಾರ, ಧಿಕ್ಕಾರ.
ಕನ್ನಡ ವಿರೋಧಿ ನಗರ ಸೇವಕನಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕನ್ನಡ ವಿರೋಧಿ ನಗರ ಸೇವಕನಿಗೆ ಧಿಕ್ಕಾರ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ರವಿ ಸಾಳುಂಕೆ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ರವಿ ಸಾಳುಂಕೆ
ಕನ್ನಡ ವಿರೋಧಿ ನಗರ ಸೇವಕನಿಗೆ.
ಗೌಡ್ರ ಪಿನ್, ಗೌಡ್ರ, ಏ ಗೌಡ್ರ, pin, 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 pin.
ಅಮಾನ
Okay.
ಸ್ವಲ್ಪ ಸರಿ ರೀ.
ಕಟ್ಟಿಮನಿ, ಕಟ್ಟಿಮನಿ ಸರ್.
ಸರ್, ನಾವು ಅವ್ರಿಗೆ ತೊಂದರೆ ಕೊಡ್ತಾ ಇಲ್ಲ ಸರ್. ನಾವು ಕೌನ್ಸಿಲ್ ಆಗ್ಲಿ ಸರ್, ಕೌನ್ಸಿಲ್ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಜಿಲ್ಲಾಧಿಕಾರಿಗಳನ್ನ ಕರೆಸಿ ಸರ್. ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಕನ್ನಡ ವಿರೋಧಿ ರವಿ ಸಾಳುಂಕೆ ಒಂದು ಭಾಷೆಯನ್ನ ತೆಗೆದು ಇಲ್ಲಿ ಬೆಳ್ಳಂತೆ ಎಂಇಎಸ್ ನಗರ ಸೇವಕರುಗಳು ಬೆಳಗಾವಿ ಅಭಿವೃದ್ಧಿಯನ್ನ ಪಾರ್ ಮಾಡಿ.
ರವಿ ಸಾಳುಂಕೆ ಗಡಿಪಾರ್ ಮಾಡಿ.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ರವಿ ಸಾಳುಂಕೆ ಗಡಿಪಾರ್ ಮಾಡಿ.
ಗಡಿಪಾರ್ ಮಾಡಿದರೆ ಗಡಿಪಾರ್ ಮಾಡಿದರೆ ಇಲ್ಲದಿದ್ದರೆ ಪದೇ ಪದೇ ಬೆಳಗಾವಿಯ ಕಾನೂನು ಸುವ್ಯವಸ್ಥೆ ಹದಗೆಡಿಸುವಂತ ರವಿ ಸಾಳುಂಕೆಗೆ
ಶಾಂತಿ. ಶಾಂತಿ. ಕ್ರಾಂತಿ. ಧಿಕ್ಕಾರ, ಧಿಕ್ಕಾರ.
ಅಮಾನತ್ ಮಾಡಿ, ಅಮಾನತ್ ಮಾಡಿ.
ರವಿ ಸಾಳುಂಕೆ ಅಮಾನತ್ ಮಾಡಿ.
ಅಮಾನತ್ ಮಾಡಿ, ಅಮಾನತ್ ಮಾಡಿ.
ರವಿ ಸಾಳುಂಕೆ ಅಮಾನತ್ ಮಾಡಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಜಯವಾಗಲಿ.
ಬೆಳಗಾವಿ ಮಹಾನಗರ ಪಾಲಿಕೆಯೊಳಗಡೆ ಪದೇ ಪದೇ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ನಗರ ಸೇವಕರುಗಳು ತಮ್ಮ ಒಂದು ಸ್ವಾರ್ಥಕ್ಕಾಗಿ ಬೆಳಗಾವಿ ಅಭಿವೃದ್ಧಿಯನ್ನ ಕುಂಠಿತಗೊಳಿಸ್ತಾ ಇದ್ದಾರೆ. ಇವತ್ತು ಕೂಡ ಹಂಗ ಪ್ರತಿ ಸಲಾನು ಇದಾಗ್ತಾ ಇದೆ. ಇವತ್ತು ನಮಗೆ ದಾಖಲೆಗಳನ್ನ ಮರಾಠಿ ಒಳಗಡೆ ಕೊಡಬೇಕು ಅಂತ ಹೇಳಿ ಗದ್ದಲವನ್ನ ಸೃಷ್ಟಿ ಮಾಡಿಸಿ ಸಂಪೂರ್ಣ ಸಭೆಯನ್ನ ಮುಂದೂಡುವಂತ ಕೆಲಸ ಈ ರವಿ ಸಾಳುಂಕೆ ಅನ್ನುವಂತ ನಗರ ಸೇವಕ ಮಾಡ್ತಾ ಇದ್ದಾನ. ಇದನ್ನ ಸಂಪೂರ್ಣವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸ್ತದ. ಅದಕ್ಕೆ ಇವತ್ತು ನಾವು ಒತ್ತಾಯನ ಮಾಡ್ತಾ ಇದ್ದೀವಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮತ್ತು ಸರ್ಕಾರದ ಮೇಲೆ. ತಕ್ಷಣವೇ ಬೆಳಗಾವಿಯ ಕಾನೂನು ಸುವ್ಯವಸ್ಥೆ ಹದಗೆಡಿಸ್ತಾ ಇರುವಂತ ರವಿ ಸಾಳುಂಕೆಯನ್ನ ನಗರ ಸೇವಕ ಸ್ಥಾನದಿಂದ ಅಮಾನತುಗೊಳಿಸ್ಬೇಕು, ಅವನ ಸದಸ್ಯತ್ವವನ್ನ ರದ್ದುಗೊಳಿಸ್ಬೇಕು, ತದನಂತರ ಅವನ್ನ ಇಲ್ಲಿಂದ ಗಡಿಪಾರ್ ಮಾಡ್ಬೇಕಂತ ಹೇಳಿ ಒತ್ತಾಯನ ಮಾಡ್ತಾ ಇದೀವಿ. ಸರ್ಕಾರ ಇದೇನಾದ್ರೂ ಗಂಭೀರವಾಗಿ ಪರಿಗಣಿಸದೆ ತಮ್ಮ ಮತ್ತೆ ಇದನ್ನ ಇಲ್ಲಿಗೆ ಬಿಟ್ಟು ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸರಿಯಾದಂತ ನಾಡದ್ರೋಹಿಗಳಿಗೆ ಸರಿಯಾದಂತ ಪಾಠವನ್ನ ನಾವು ಕಲಿಸ್ಬೇಕಾಗತ್ತೆ. ಅಲ್ಲಿ ಏನಾದ್ರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಂತಂದ್ರೆ ನೇರವಾಗಿ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಹೊಣೆ ಆಗ್ಬೇಕಾಗತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತಾ ಇದೀವಿ. ದೀಪಕ್ ಗುಡುಗ್ನಟ್ಟಿ ಅಂತ ಹೇಳಿ.
ಇನ್ನೊಂದು ಸ್ವಲ್ಪ ಸೈಡ್ ಆಗ್ಬಿಡ್ಲ.
ಸರ್, ನಾವು ಅದಕ್ಕೆ ನಾವು ತೊಂದರೆ ಕೊಡ್ತಾ ಇಲ್ಲ ಸರ್. ನಾವು ಅವ್ರ ಕೌನ್ಸಿಲ್ ಹಾಕಿ ಸರ್, ಕೌನ್ಸಿಲ್ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಜಿಲ್ಲಾಧಿಕಾರಿಗಳನ್ನ ಕರೆಸ್ರಿ ಸರ್. ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಬಂದು ಅವ್ರು ಪ್ರತಿ ಸಲ ಹಿಂಗ ಮಾಡತ್ತ ನಾವು ಕಾರ್ಪೊರೇಟ್ ನಗರ ಸೇವಕ್ ಸರ್. ಸರ್, ದಯವಿಟ್ಟು ಇಲ್ಲ ನಮ್ಮ ಆಯುಕ್ತರ ಕರೆಸಿ ಅವ್ರಿಗೆ ಮನವಿ ಮಾಡ್ಕೋತೇವೆ ಅಂತ ಸರ್. ನಾವು ಕೌನ್ಸಿಲ್ ನಾವ್ ಏನೂ ತೊಂದರೆ ಕೊಡಂಗಿಲ್ಲ ಸರ್. ದಯವಿಟ್ಟು ಸರ್, ದಯವಿಟ್ಟು ಕೌನ್ಸಿಲ್ ನಮ್ದು ಏನೂ ತೊಂದ್ರೆ ಇಲ್ಲ. ನಾವ್ ಅಲ್ಲಿ ಕೂಡುದು ಬೇಡ ಅಂತ ಹೊರಗೆ ನಾವು
ರಕ್ಷಣಾ ವೇದಿಕೆ ಕಾರ್ಯಕರ್ತರು ಈಗ ಬೆಳಗಾವಿಯ ಮಹಾನಗರ ಪಾಲಿಕೆ ಮುಂದೆ ಕುಳಿತುಕೊಂಡು ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂಥದ್ದು. ಆತನ ವಿರುದ್ಧ ಸೂಕ್ತ ಕ್ರಮ ಆಗಬೇಕು, ಜೊತೆಗೆ ಏನು ಅನರ್ಹತೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡ್ತಿರುವಂಥದ್ದು. ಸದ್ಯ ಈಗ ಏನು ಪೊಲೀಸರು ಅವರನ್ನ ಕರವೇ ಕಾರ್ಯಕರ್ತರನ್ನ ಮನವೊಲಿಸುವ ಕೆಲಸವನ್ನ ಕೂಡ ಈಗ ಸದ್ಯ ಮಾಡ್ತಿರುವಂಥದ್ದು. ಪದೇ ಪದೇ ಈ ರೀತಿಯಾಗಿ
ಜಿಲ್ಲಾಧಿಕಾರಿಗಳ ಕರೆಸಿ ಸರ್, ದಯವಿಟ್ಟು. ಅಲ್ಲ, ಅವ್ರು ಜಿಲ್ಲಾಧಿಕಾರಿಗಳನ್ನ ಕರೆಸಿ.
ಬೇಕೇ ಬೇಕು.
ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿ, ಕನ್ನಡ ವಿರೋಧಿ ರವಿ ಸಾಳುಂಕೆಗೆ ಅಮಾನತ್ ಮಾಡಿ, ಅಮಾನತ್ ಮಾಡಿ.
ಧಿಕ್ಕಾರ, ಧಿಕ್ಕಾರ.
ಮಾಡ್ತಿದ್ದಾರೆ, ಏನು ಹೇಳ್ತೀರಿ?
ಇದು ಪದೇ ಇದು ಒಂದೇ ಸಲ ಅಲ್ಲ, ಬೆಳಗಾವಿ ಮಹಾನಗರ ಸಾಮಾನ್ಯ ಸಭೆ.